ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ. 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಡದೆ ಅಪಮಾನ ಮಾಡಿರುವವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲು ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಸಂಗಸಂದ್ರ ಡಾಕ್ಟರ್ ವಿಜಯಕುಮಾರ್, ಬಹುಜನ ಕನ್ನಡ ರಕ್ಷಣಾ ಸೇನೆ ರಾಜ್ಯ ಯುವ ಘಟಕ ಅಧ್ಯಕ್ಷರು ಕನ್ನಡ ಅಭಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಪ್ಪಲಮಡುಗು ಶಂಕರ್, ಜಿಲ್ಲಾ ಉಪಾಧ್ಯಕ್ಷರು ಪಾಯಸ್ತನಹಳ್ಳಿ ಜನಾರ್ದನ್, ಮೈನಾರಿಟಿ ಜಿಲ್ಲಾ ಸಂಘಟನಾ ಸಂಚಾಲಕರು ಕಲೀಂ, ತಾಲೂಕು ಸಂಘಟನಾ ಸಂಚಾಲಕರು ಗಡ್ಡಂ ಚಿನ್ನೇಹಳ್ಳಿ ವೆಂಕಟರಾಮ್ ಮತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷರು ಸಿದ್ದಘಟ್ಟ ವೆಂಕಟರಾಮ್, ಪ್ರಧಾನ ಕಾರ್ಯದರ್ಶಿ ಮುಬಾರಕ್, ನಗರ ಘಟಕ ಅಧ್ಯಕ್ಷರು ಅಫ್ಜಲ್, ನಗರ ಘಟಕ ಅಧ್ಯಕ್ಷರು ವೀರಭದ್ರ ನಗರ ನಾರಾಯಣಸ್ವಾಮಿ, ಬಹುಜನ ವಿಶೇಷ ಚೇತನರ ತಾಲೂಕು ಅಧ್ಯಕ್ಷರು ಕೆಜಿ ಲಕ್ಷ್ಮೀಸಾಗರ ಮಂಜುನಾಥ್ ಗೌಡ, ತಾಲೂಕು ಸಮಿತಿ ಮುಖಂಡರು ಬ್ಯಾಟ್ನೂರು ಸೋಮು, ಮಾರ್ನಹಳ್ಳಿ ನಾಗಭೂಷಣ, ತಾಯಲೂರು ಸಂತೋಷ್, ರಮ್ಮಪುರ ಚಂದ್ರು ಇತರರು ಹಾಜರಿದ್ದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಅಪಮಾನ ಮಾಡಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರದ ಆದೇಶಗಳನ್ನು ಉಲ್ಲಂಘನೆ ಮಾಡಿ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನ ಇಡದೆ ಆಚರಣೆ ಮಾಡಿರುವ ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಸಂವಿಧಾನ ವಿರೋಧಿಗಳನ್ನು ಸೇವೆಯಿಂದ ಅಮಾನತ್ ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ಸಂವಿಧಾನ ವಿರೋಧಿಗಳನ್ನು ಸೇವೆಯಿಂದ ಅಮಾನತ್ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜೈ ಬಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜೈ ಬಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅಂಬೇಡ್ಕರ್ ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ. ಬಹುಜನ ಸಂಘಟನೆಗಳ ಹೋರಾಟಕ್ಕೆ, ಬಹುಜನ ಸಂಘಟನೆಗಳ ಹೋರಾಟಕ್ಕೆ, ಬಹುಜನ ಚಳುವಳಿ DSS ಹೋರಾಟಕ್ಕೆ, ಬಹುಜನ ಚಳುವಳಿ DSS ಹೋರಾಟಕ್ಕೆ. ರಾಜ್ಯೋತ್ಸವದಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇಡದೆ ಅಪಮಾನ ಮಾಡಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವರ ಅಹಂಭಾವಕ್ಕೆ ಹೇಳಿ ಧಿಕ್ಕಾರ. ಈ ಕೂಡಲೇ ಅವರನ್ನು ಅಮಾನತುಗೊಳಿಸಲೇಬೇಕು, ಗೊಳಿಸಲೇಬೇಕು. ಈ ಕೂಡಲೇ ಅವರನ್ನು ಅಮಾನತುಗೊಳಿಸಲೇಬೇಕು, ಗೊಳಿಸಲೇಬೇಕು. ಅವರ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಾಯ್ದೆ ಅಡಿಯಲ್ಲಿ ದೂರು ದಾಖಲಾಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ?
ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬಹುಜನ ಸಂಘಟನೆಗಳ ಹೋರಾಟಕ್ಕೆ, ಬಹುಜನ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ, ಬಹುಜನ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಬಹುಜನ ಕನ್ನಡ ರಕ್ಷಣಾ ಸೇನೆಯ ಹೋರಾಟಕ್ಕೆ, ಬಹುಜನ ಕನ್ನಡ ರಕ್ಷಣಾ ಸೇನೆಯ ಹೋರಾಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಜೈ ಬಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಏನಿ ದಿನ ಬಹುಜನ ಸಂಘಟನೆಗಳ ಒಕ್ಕೂಟ, ಬಹುಜನ ಚಳವಳಿ DSS ಮತ್ತು ಕನ್ನಡ ಪರ ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆ ಒಂದು ನೇತೃತ್ವದಲ್ಲಿ ನಮ್ಮ mulbagal ತಾಲೂಕಿನ ದಂಡಾಧಿಕಾರಿಗಳ ಕಚೇರಿ ಮುಂದೆ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ವಿಚಾರ ಏನಪ್ಪಾ ಅಂತಂದ್ರೆ, ಈಗ 2 ದಿನಗಳ ಹಿಂದೆ ನಡೆದಂತಹ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಇಡೀ ದೇಶಾದ್ಯಂತನೂ ತುಂಬ ಅದ್ಧೂರಿಯಾಗಿ ನಡೆದಂತಹ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಏನು ಈ ದೇಶದ ಸಂವಿಧಾನವನ್ನ, ಸಂವಿಧಾನದ ಆಶಯಗಳನ್ನ, ಸಂವಿಧಾನದ ಮಹತ್ವವನ್ನ ಹೇಳ್ತಕ್ಕಂಥ ಕಾರ್ಯಕ್ರಮ ಇದು. ಯಾಕೆ ಅಂತಂದ್ರೆ ಏನು ಗಣರಾಜ್ಯೋತ್ಸವ 1950 ಜನವರಿ 26ರಂದು ಗಣರಾಜ್ಯ ಆಗತ್ತೆ. ಅದೇ ದಿನ ಈ ದೇಶದ ಸಂವಿಧಾನವನ್ನ ಜಾರಿಗೆ ತಂದಂಥ ದಿನ ಕೂಡ ಆಗಿರ್ತದೆ. ಅಂತಹ ಸಂದರ್ಭದಲ್ಲಿ ಏನು ಗಣರಾಜ್ಯೋತ್ಸವ ದಿನಾಚರಣೆ ರಾಷ್ಟ್ರೀಯ ಹಬ್ಬದಲ್ಲಿ ಸಂವಿಧಾನದ ಆಶಯಗಳನ್ನ, ಮಹತ್ವವನ್ನ ಇಡೀ ದೇಶಕ್ಕೆ, ದೇಶದ ಜನತೆಗೆ ಸಾರುವಂತಹ ಒಂದು ಮಹತ್ವಪೂರ್ಣ ಕಾರ್ಯಕ್ರಮ ಅದಾಗಿರ್ತದೆ. ಇಡೀ ದೇಶಾದ್ಯಂತನೂ ತುಂಬ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಒಂದು ವಿಶಿಷ್ಟವಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅಂತಂದ್ಬಿಟ್ಟು ಏನು ದೇಶದ ಎಲ್ಲೆಡೆ ಕೂಡ ಹಲವಾರು ಒಂದು ನಾವು ವಿಚಾರಗಳನ್ನು ಕಾಣ್ತಾ ಇದ್ದೀವಿ. ಆದರೆ ನಮ್ಮ mulbagal ತಾಲೂಕಿನಲ್ಲಿ, mulbagal ತಾಲೂಕಿನ ನಗರ ಏನು ಮುಖ್ಯ ಅಂಚೆ ಕಚೇರಿ ಇದೆ, mulbagal ನಗರದ ಮುಖ್ಯ ಅಂಚೆ ಕಚೇರಿಯಲ್ಲಿ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟಿರುವುದಿಲ್ಲ, ಇಡದೆ ಹಂಗೆ ಕಾರ್ಯಕ್ರಮ ಮಾಡಿರ್ತಾರೆ. ಅದೇ ರೀತಿ mulbagal ತಾಲೂಕಿನ ಯರ್ಜಿನೇನಹಳ್ಳಿ ಕಿರಿಯ ಪ್ರಾಥಮಿಕ ಶಾಲೆ ಒಂದರಲ್ಲಿ ಅಲ್ಲಿ ಕೂಡ ಕಾರ್ಯಕ್ರಮ ಆಚರಣೆ ಮಾಡ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟಿರುವುದಿಲ್ಲ.
ಮತ್ತೊಂದು ಕಡೆ ಏನು NH 75 Nangli ಗಡಿಭಾಗ JSR ಟೋಲ್ವೇಸ್ನಲ್ಲಿ ಸುಂಕ ವಸೂಲಾತಿ ಕೇಂದ್ರದಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟಿರುವುದಿಲ್ಲ. ಸರ್ಕಾರದ ಆದೇಶಗಳಿದೆ, ಹೈಕೋರ್ಟ್ ಆದೇಶಗಳಿದೆ. ಎಲ್ಲ ರಾಷ್ಟ್ರೀಯ ಹಬ್ಬಗಳ ಆಚರಣೆಯಲ್ಲಿ ಸಂಬಂಧಪಟ್ಟ ಆಯಾ ಒಂದು ರಾಷ್ಟ್ರೀಯ ನಾಯಕರ ಒಂದು ಭಾವಚಿತ್ರಗಳನ್ನು ಇಟ್ಟು ಕಾರ್ಯಕ್ರಮ ಮಾಡಿ ಅವರಿಗೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಂದ್ಬಿಟ್ಟು ಸರ್ಕಾರದ ಆದೇಶಗಳಿದೆ, ಹೈಕೋರ್ಟ್ ಆದೇಶಗಳಿದೆ. ಆದರೂ ಕೂಡ ಇದನ್ನೆಲ್ಲ ಧಿಕ್ಕರಿಸಿ ಅವರೊಂದು ಕಾರ್ಯಕ್ರಮಗಳು ಮಾಡ್ತಾರೆ ಅಂತಂದರೆ ಅವರಿಗೆ ಈ ದೇಶದ ಸಂವಿಧಾನದ ಮೇಲೆ, ಪ್ರಜಾಪ್ರಭುತ್ವ ಮೇಲೆ, ಒಂದು ಸಂವಿಧಾನವನ್ನು ಕೊಟ್ಟಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಏನೋ ಒಂದು ರೀತಿ ಅವರನ್ನ ಇಟ್ಟು ನಾವು ಕಾರ್ಯಕ್ರಮ ಮಾಡಿದ್ರೆ ನಮ್ಗೇನೋ ಒಂದು ಇದಾಗೋಗುತ್ತೆ ಅನ್ನೋ ಒಂದು ನಾಚಿಕೆನೇನೋ ಅವ್ರಿಗೆ, ಇಲ್ಲಾಂದ್ರೆ ಸಂಕೋಚನೇನೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದರೆ ಅವರು ಪ್ರತಿಯೊಬ್ಬರು ತಿಳ್ಕೋಬೇಕು, ಈ ದಿನ ಏನಾದರೂ ಎಲ್ಲ ಒಂದು ಸರ್ಕಾರಿ ಒಂದು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಅಂತಂದ್ರೆ ಈ ಸಂವಿಧಾನದ ಮೂಲಕ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೂಲಕ ಈ ದಿನ ನೀವು ಆ ಹುದ್ದೆಗಳಲ್ಲಿ ಕುತ್ಕೊಂಡು ಕೆಲಸ ಮಾಡಿ ವೇತನ ಪಡೆದು ಜೀವನ ಮಾಡ್ತಾ ಇದ್ದೀರಾ ಅಂತಂದ್ಬಿಟ್ಟು ತಾವು ತಿಳ್ಕೋಬೇಕು. ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಕೂಡ ಏನು ಸರ್ಕಾರದ ಮಟ್ಟದಲ್ಲಿ ಇಡೀ ದೇಶಾದ್ಯಂತ ಕೂಡ ಇವು ನಡೀತಾನೆ ಇರ್ತವೆ. ಯಾವುದೇ ಕಾರಣಕ್ಕೂ ಇಂಥ ಕಾರ್ಯಕ್ರಮಗಳಲ್ಲಿ ತಾವು ಶಿಸ್ತುಬದ್ಧವಾಗಿ ರಾಷ್ಟ್ರೀಯ ನಾಯಕರ ಭಾವಚಿತ್ರಗಳನ್ನು ಇಡಬೇಕು, ಅವ್ರಿಗೆ ಗೌರವ ಸಲ್ಲಿಸುವಂತಹ ಹಾಗೂ ಆ ಕಾರ್ಯಕ್ರಮದ ಏನು ಮಹತ್ವವನ್ನ ಸಾರಿ ಹೇಳ್ತಕ್ಕಂಥ ಒಂದು ಆಚರಣೆ ಮಾಡಬೇಕು ಅಂತಂದ್ಬಿಟ್ಟು. ಆದರೆ ಈ ಸಂವಿಧಾನವನ್ನ, ಪ್ರಭುತ್ವ ವ್ಯವಸ್ಥೆಯನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಪ್ಪದೆ ಇರ್ತಕ್ಕಂಥ ಮನುವಾದಿಗಳು, ಕೋಮುವಾದಿಗಳು ಮಾಡ್ತಾ ಇರ್ತಕ್ಕಂಥ ಕೆಲಸ ಇದು. ಇದೆಲ್ಲ ಇಡೀ ದೇಶದ ಜನತೆಗೆ ನಾಚಿಕೆಗೇಡು. ಆದ್ರೆ ಅವರು ನಮ್ಗೆ ಇಷ್ಟ ಇಲ್ಲ ಅಂತಂದ್ಬಿಟ್ಟು ಸೇವೆಯಿಂದ ವಜಾ ಆಗ್ಲಿ, ನಮ್ಗೆ ಈ ಸಂವಿಧಾನ ಏನು ಸಂವಿಧಾನದ ಮೂಲಕ ನಾನು ಸೇವೆ ಪಡೆದಿದ್ದೀನಿ, ಇಂಥ ನನಗೆ ಸೇವೆನೇ ಬೇಡ, ಈ ಹುದ್ದೆನೇ ಬೇಡ ಅಂತ ವಜಾ ಆಗ್ಲಿ. ಅವ್ರಿಗೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನ ಇಟ್ಟು ಕಾರ್ಯಕ್ರಮ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಒಂದು ಸೇವೆಯಿಂದ ವಜಾ ಆಗ್ಲಿ, ಅವಾಗ ನಾವು ಒಪ್ಕೊಂತೀವಿ. ಆದ್ರೆ ಈ ರೀತಿ ಮಾಡೋದು ತುಂಬಾ ಒಂದು ನಾಚಿಕೆಗೇಡಿನ ಸಂಗತಿ ಅಂತಂದ್ಬಿಟ್ಟು ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದಿಂದ ಅವರಿಗೆ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಹಾಗೆಯೇ ಏನು ಸಂಬಂಧಪಟ್ಟ ಏನು ಕಾರ್ಯಕ್ರಮಗಳಲ್ಲಿ ಭಾವಚಿತ್ರವನ್ನ ಇಡದೆ ಕಾರ್ಯಕ್ರಮ ಮಾಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ನಡೆಸಬೇಕು. ಕಾರ್ಯಕ್ರಮಗಳಲ್ಲಿ ಅವರು ಭಾವಚಿತ್ರವನ್ನ ಯಾಕಿಟ್ಟಿಲ್ಲ ಅಂತಂದ್ಬಿಟ್ಟು ಮಾನ್ಯ ದಂಡಾಧಿಕಾರಿಗಳು ಕೂಡಲೇ ತನಿಖೆ ಮಾಡಬೇಕು, ಅವ್ರ ಮೇಲೆ ಶಿಸ್ತು ಕ್ರಮ ವಹಿಸಿ ಸೇವೆಯಿಂದ ಅಮಾನತ್ ಮಾಡುವಂತ ಕೆಲಸ ಮಾಡಬೇಕು ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಇಡದೇ ಇರುವವರಿಗೆ ಗಣರಾಜ್ಯೋತ್ಸವದಲ್ಲಿ ಅಂಬೇಡ್ಕರ್ ಅವರ ಫೋಟೋ ಹಿಡ್ದಿರೋರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನೀನು
ರಾಜ್ಯೋತ್ಸವದಲ್ಲಿ ಅಂಬೇಡ್ಕರ್ ಅವರ, ನಮ್ಮ ಸಂವಿಧಾನ ಅಂಬೇಡ್ಕರ್ ಅವರ ಫೋಟೋ ಇಲ್ದಿರೋರು ಹಿಡ್ದಿರುವಂತ ಕಿಡಿಗೇಡಿಗಳಿಗೆ ಧಿಕ್ಕಾರ.
ಇಡದೇ ಇರ್ತಕ್ಕ.
ಇನ್ನೊಂದಿಲ್ಲ, ಅಲ್ಲೇ ಅಲ್ಲಿ ನಿಂತ್ಕೊಳ್ಳ, ಯಾಕೆ ಅಡ್ಡಾಡ್ತೀರಾ?
ಸರ್, ಇಲ್ಲಿ ಬನ್ನಿ.
ಘನವೆತ್ತ ಬಹುಜನ ಸಂಘಟನೆಗಳ ಒಕ್ಕೂಟ ಬಹುಜನ ಚಳವಳಿ ದಲಿತ ಸಂಘರ್ಷ ಸಮಿತಿಯಿಂದ ಈ ದಿನ ನಮ್ಮ ಕರ್ನಾಟಕ ಸರ್ಕಾರ ಘನವೆತ್ತ ರಾಜ್ಯಪಾಲರಿಗೆ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ತಹಶೀಲ್ದಾರ್ ಮೇಡಮ್ರವರ ಮುಖಾಂತರ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ ಮೇಡಮ್. ರಾಷ್ಟ್ರೀಯ ಹಬ್ಬವಾದ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನು ಇಡದೆ ಅಪಮಾನ ಮಾಡಿರುವ ಸರ್ಕಾರಿ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸುವ ಬಗ್ಗೆ. ಗಣರಾಜ್ಯೋತ್ಸವವು ನಮ್ಮ ಸಂವಿಧಾನದ ಮಹತ್ವವನ್ನು ಸ್ಮರಿಸುವ ಪವಿತ್ರ ದಿನವಾಗಿದ್ದು, ಪ್ರಜಾಪ್ರಭುತ್ವದ ಮೌಲ್ಯಗಳು, ಸಮಾನತೆ, ನ್ಯಾಯ ಮತ್ತು ಬಾಂಧವ್ಯ ನಮ್ಮ ಜೀವನದಲ್ಲಿ ಪ್ರತಿಬಿಂಬಿಸಬೇಕು. ದೇಶದ ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡುತ್ತಾ ಜವಾಬ್ದಾರಿಯುತ ನಾಗರಿಕರಾಗಿ ಸಂವಿಧಾನದ ಆಶಯಗಳನ್ನು ಪಾಲಿಸುವುದು ನಮ್ಮೆಲ್ಲರ ಕರ್ತವ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನ ಈ ದೇಶದ ಪರಮೋಚ್ಚ ಗ್ರಂಥ. ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡಲು ಸರ್ಕಾರದ ಆದೇಶಗಳು ಮತ್ತು ಹೈಕೋರ್ಟ್ನ ಆದೇಶಗಳು ಇದ್ದರೂ ಸಹ ಇಂತಹ ಆದೇಶಗಳನ್ನು ಉಲ್ಲಂಘನೆ ಮಾಡಿರುವುದು ಸಂವಿಧಾನಕ್ಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನವಾಗಿದೆ. ದೇಶದ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಸರ್ಕಾರಿ ಹುದ್ದೆಗಳನ್ನು ಅಲಂಕರಿಸಿರುವುದು ಈ ದೇಶದ ಸಂವಿಧಾನದ ಪ್ರತಿಫಲದಿಂದ. ಇಂತಹ ಮಹಾನ್ ಸಂವಿಧಾನವನ್ನು ರಚಿಸಿ ದೇಶದ ನಾಗರಿಕರು ಸಾಮರಸ್ಯದಿಂದ ಭಾವೈಕ್ಯತೆಯಿಂದ ಜೀವನ ಮಾಡಲು ಅನುವು ಮಾಡಿಕೊಟ್ಟಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಇಡದೆ ಆಚರಣೆ ಮಾಡಿರುವ ಕೋಲಾರ ಜಿಲ್ಲೆ mulbagal ತಾಲೂಕಿನ ಮುಖ್ಯ ಅಂಚೆ ಕಚೇರಿ ವ್ಯವಸ್ಥಾಪಕರು mulbagal ನಗರ, mulbagal ತಾಲೂಕಿನ ಯರ್ಜಿನೇನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕರು ಹಾಗೂ ನಂಗಲಿ ಗಡಿ ಭಾಗದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ 75ರ JSR ಸುಂಕ ವಸೂಲಿ ಕೇಂದ್ರವನ್ನು ಟೆಂಡರ್ ಕರೆದು ಕಾರ್ಯನಿರ್ವಹಿಸುತ್ತಿರುವ ಕೋರಲ್ ಅಸೋಸಿಯೇಷನ್ ವ್ಯವಸ್ಥಾಪಕರ ಮೇಲೆ ಕಾನೂನು ರೀತಿಯ ಶಿಸ್ತು ಕ್ರಮವನ್ನು ಜರುಗಿಸಲು ನಮ್ಮ ಸಂಘಟನೆಯಿಂದ ಒತ್ತಾಯಿಸಲಾಗಿದೆ. ಹಕ್ಕೊತ್ತಾಯಗಳು: ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನು ಇಡದೆ ಸರ್ಕಾರದ ಆದೇಶಗಳನ್ನು ಉಲ್ಲಂಘನೆ ಮಾಡಿರುವ ಅಧಿಕಾರಿಗಳ ಮೇಲೆ ಕಾನೂನು ರೀತಿ ಶಿಸ್ತು ಕ್ರಮ ಜರುಗಿಸಿ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಲು ಸಂಬಂಧಪಟ್ಟ ಇಲಾಖೆಗಳಿಗೆ ಸೂಚಿಸಬೇಕು. mulbagilu ತಾಲೂಕಿನಾದ್ಯಂತ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಇಲಾಖೆಗಳಲ್ಲಿ ಕಡ್ಡಾಯವಾಗಿ ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ಸಂಬಂಧಪಟ್ಟ ರಾಷ್ಟ್ರ ನಾಯಕರ ಭಾವಚಿತ್ರಗಳನ್ನು ಇಡುವಂತೆ ಮಾನ್ಯ ತಹಶೀಲ್ದಾರ್ ಅವರು ಎಲ್ಲ ಇಲಾಖೆಗಳಿಗೆ ಸೂಚನೆ ನೀಡಬೇಕು.
ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನು ಇಡದೆ ಆಚರಣೆ ಮಾಡಿರುವ ಅಧಿಕಾರಿಗಳ ಮೇಲೆ ಸಂವಿಧಾನ ವಿರೋಧಿ ಮತ್ತು ದೇಶದ್ರೋಹದ ಅಡಿಯಲ್ಲಿ ಕೇಸು ದಾಖಲಿಸಬೇಕು. ಮಾನ್ಯ mulbagal ತಾಲೂಕು ದಂಡಾಧಿಕಾರಿಗಳು ಸಂಬಂಧಪಟ್ಟವರ ಮೇಲೆ ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿ ಅವರ ಮೇಲೆ ತನಿಖೆ ಕೈಗೊಳ್ಳಬೇಕು. 5, 1989ರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಈ ಮೇಲಿನ ಅಧಿಕಾರಿಗಳ ಮೇಲೆ ಕೇಸು ದಾಖಲಿಸಬೇಕು. ಹಾಗೂ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ SC ST ಜಾಗೃತಿ ಸಮಿತಿಗಳನ್ನು ಕೂಡಲೇ ರಚನೆ ಮಾಡಬೇಕು. 7, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಕಾರ್ಯಕ್ರಮಗಳಿಗೆ mulbagal ತಾಲೂಕಿನಾದ್ಯಂತ ದಲಿತ ಪರ, ರೈತ ಪರ, ಕನ್ನಡ ಪರ ಹಾಗೂ ಎಲ್ಲ ಪ್ರಗತಿಪರ ಹೋರಾಟಗಾರರನ್ನು ಕಾರ್ಯಕ್ರಮಗಳಿಗೆ ಆಹ್ವಾನಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾನ್ಯ ತಹಶೀಲ್ದಾರ್ ಅವರು ಸೂಚನೆ ನೀಡಬೇಕು. ಈ ಒಂದು ಹಕ್ಕೊತ್ತಾಯಗಳು ಹಾಗೂ ಈ ಮನವಿಯನ್ನ ಮಾನ್ಯ ತಹಶೀಲ್ದಾರ್ ಅವರ ಕೊಡ್ತಾ ಇದ್ದೀವಿ.
ಟೋಲಲ್ಲೇ ಪೂಜೆ ಮಾಡಿರೋದಲ್ವಾ?
ಟೋಲಲ್ಲೇ ಪೂಜೆ ಮಾಡಿದ್ದಾರೆ.
ಇದರಲ್ಲಿಟ್ಟು ಫೋಟೋ
ಟೋಲಲ್ಲಿ
ಟೋಲಲ್ಲೂ ಪೂಜೆ ಮಾಡಿದ್ದಾರೆ, ಮತ್ತೆ ಅಂಚೆ ಕಚೇರಿಯವರು ಫೋಟೋ ಇಟ್ಟಿಲ್ಲ.
ಅರ್ಬಾಜ್ ಅವ್ನು ಕ್ಲೀನಾಗಿ ಒಂದು ಫೋಟೋ ಹಾಕು,
ಯರ್ಜಿನೇನಹಳ್ಳಿ ಶಾಲೆಯಲ್ಲಿ ಎಲ್ಲದು ಫೋಟೋ ಕೊಡೋದು?
ಅದು ಕೊಡಪ್ಪ ಫೋಟೋಗಳು
ಇಲ್ಲ, ನೋಡಿದೆ, ನೀವು ಇದ್ರಲ್ಲಿ ಹಾಕಿದ್ರಲ್ಲ,
ಇಲ್ಲೇ ಇದೆ ಮೇಡಮ್.
ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದೆ.
ಯರ್ಜಿನೇನಹಳ್ಳಿಯಲ್ಲಿ ಫ್ಲಾಗ್ ಹಾಶ್ ಮಾಡ್ತಾರೆ, ಫೋಟೋನೇ ಇಡೋದಿಲ್ಲ.
ಏಯ್ ಲಾಂಗ್ ಲಾಂಗ್ ಲೇಲೋ ಸಬ್ಬಿ, ಇನ್ನ ಈ ಕಡೆ ಬರ್ರಿ, ಪೇಪರ್ಗೊಂದು ಕೊಡೋಣ ಅಣ್ಣ, ನಿಂತ್ಕೊಣ ಪೇಪರ್ಗೊಂದು ಫೋಟೋ ತಗೊಂಡು.
ಒಳಗಡೆ ಆಫೀಸಲ್ಲಿ ಇಟ್ಟಿಲ್ವಾ ಇವರು?
ಇಲ್ಲ ಮೇಡಮ್, ಇಲ್ಲ, ಅಲ್ಲಿಂದ ಪೂರ್ತಿ ಮಾಹಿತಿ ಬಂದಿದೆ ಮೇಡಮ್.
ಸ್ಕೂಲಲ್ಲಿ ಒಳಗಡೆ.
ಫ್ಲಾಗ್ ಹಾಶ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಫೀಸಲ್ಲೆಲ್ಲ ಫ್ಲಾಗ್ ಹಾಶ್ ಮಾಡೋ ಜಾಗದಲ್ಲಿ ಫೋಟೋ ಇಡಬೇಕು ಮೇಡಮ್.
ಏಯ್ ಐಸಲ್ಲೆಲ್ಲ ರೇ ಅಣ್ಣ, ಹಂಗೆ ಕಟ್ಪದ್ನ
ರಾಷ್ಟ್ರೀಯ ಹಬ್ಬವಾದ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನು ಇಡದೆ ಅಪಮಾನ ಮಾಡಿರುವ ಸರ್ಕಾರಿ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸುವ ಬಗ್ಗೆ ಬಹುಜನ ಚಳುವಳಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತು ನಮ್ಮಲ್ಲಿ ಪ್ರತಿಭಟನೆಯನ್ನ ಮಾಡಿ ನನಗೆ ಮನವಿಯನ್ನ ಕೊಟ್ಟಿರ್ತಾರೆ. ನಾನು ಪ್ರಾಮಾಣಿಕವಾಗಿ ಇದನ್ನ DC ಸಾಹೇಬರ ಗಮನಕ್ಕೆ ತಂದು ಕ್ರಮವನ್ನು ತೆಗೆದುಕೊಳ್ತೀನಿ.
ರಿಸೀವ್ಡ್ ಹಾಕ್ಕೊಂಡು ಬರೋದು.